ಬೇಲಿ ಜೇನುಡು
ಏ ಏ ಮಕ್ಕ.
ಬೆಳೆದಿದ್ದ ಜಾಂಬವಂತನ ಹಿಡಿದು ತಂದಾನ.
ಹಾಂ.
ತನಿಯರ ಮಣಿಮುಂದ ಮಣಿಮುಂದ ಕಾವಲು ಮಾಡನ.
ಮನಿ ಮುಂದ.
ದನಿ ದಾನ ಕೊಡುವವನು
ಅಂದಾನ. ವೆರಿ ಗುಡ್. ಈಚೆ ಕಡೆ.
ತ್ರೇತಾಯುಗದ ರಾಮನ್ನ, ದ್ವಾಪರದ ಕೃಷ್ಣನ್ನ, ಕಲಿಯುಗ ಕಲ್ಕಿನ ಕಂಡಾನ.
Very good.
Jambu ನದಿ ದಂಡೆಯ ಜಂಬು ನೇರಳ ಹಣ್ಣು ಕೃತಯುಗದ ಕೊನೆಗಿವ ಉಂಡಾನ.
ಕೊನೆಗೀವ ಉಂಡಾನ.
ಕೊನೆಗಿವ.
ವೆರಿ ಗುಡ್. ಚಪ್ಪಾಳೆ ಹಾಕ್ರಿ. ಕರೆಕ್ಟ್ ಓದಿ ನೋಡುವ. ಹಾಂ, ಮತ್ತೆ ಯಾರು ಓದ್ತೀರಿ ನೀವು? ಓದು ಮುಂದಿಂದು. ಹಾಂ.
ಬಂದಾರೆ ಬರೆಯುವ ಕಂದನ್ನ ತರೆಯುವ ತರ್ಯವ್ವ.
ತರ್ಯವ್ವ.
ಅಂಜಿಕೆ ಗಿಂಜಿಕಿ ಕೊಂದಾನ. ಕೊಂದಾನ. ರೋಮಗಳಲ್ಲಿ ಭೀಮರಕ್ಷೆಯ ಬಲ ಕೋರಳಾಗ ಕಟ್ಟಿರಿ ಒಂದಾನ.
ಒಂದಾನ. ವೆರಿ ಗುಡ್. ಮತ್ತೆ ಯಾರು ಓದ್ತೀರಿ? ನೀನೇ. ನೀವು ಓದ್ತಿರೋಣ.
ಕುಣಿಯಲೇ ಮಗನೇ ನೀ
ಅನ್ನೋದೊಂದೇ ತಡ.
ಅನ್ನೋದಂತೆ ತಡ.
ಸೋಮ್ ಅವ ಹೆಂಗಾರ ಓದ್ಲಿ, ನಾ ಇಕ್ಕಟ್ಟು ಓದು ಮುಂದೆ ತಿಳ್ಕೊಳ್ಳಿರಿ ಅಂತ ನೀವು. ಹಾಂ. ಮುದ್ದು ಕೂಸಿನ ಹಾಂಗ ಮುಸು ಮುಸು ಮಾಡುತ್ತಾ. ಕುಣಿತವನ ಚಂದಾನ. ನೀನೊಂದು. ಹಾಂ ಹಾಂ.
ಹೊಟ್ಟೆಗಿಲ್ಲದವರ ಹೊಟ್ಟೆಗೆ ಹಾಕಲು ನಡೆದಾನ. ನಡೆದಾನ.
ಕೈ ಇಡಪ್ಪ ನೋಡುನು, ಕೈ ಇಡು. ನಿನ್ನ ಪುಸ್ತಕ ಎಲ್ಲೈತಿ? ಕಳ್ಕೊಂಡ್ಯಾ? ನಿನಗಂತರೂ ಹೇಳುದ ನಮಗ ದೊಡ್ಡ ದೊಡ್ಡ ಮಾತು ಮಾತಾಡ್ತಾನೆ ನಿಮ್ಮ ಕಾಕ ಬಂದಿಲ್ಲ.
ಮುಗಿಲಿಗೆ ಕೈ ಮುಗಿದು ನಿಂದಾನ.
ಆ? ಇಲ್ಲ, ಉಳಿಪಲ್ಲೆ ಟೀಚರ್ ಹೇಳ್ತೀನಿ ಮುಂದೆ. ಸುಂದ್ರ, ಏ ಕುಂದ್ರ. ನೀವು ಓದು, ನೀವು ಓದು. ಏ ಏ, ಅವ ಓದ್ತಾನೆ, ಓದು ಓದು. ಏ ಸುಮಿರ. ಹಾಂ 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 ಹಾಂ, ವೆರಿ ಗುಡ್. ಹಿಂದ್ ನಾನ, ಹಿಂದ್ ನಾನ, ಹಿಂದ್ ನಾನ. ಹಾಂ ಹಾಂ ಹಾಂ, ಹೆಸರಿಲೇ.
ಚರಿತಾರ್ಥ. ಚರಿತಾರ್ಥ ಅನ್ರಿ.
ಚರಿತಾರ್ಥ.
ಹಾ, ನಡಿಶಾನ. ಹಾ, ಪರಮಾರ್ಥ. ಹಾ, ಬಂದಾನ. ನೀನು ಓದು, ನೀನು ಓದು. ಹಾ, ಮುಂದಿಂದು.
ಮನುಷ್ಯ ಎಂದೆಂದೋ ಕವಲಿತು ಕೋಡಗ ತನ್ನಗಾಗಿ ಕುಣಿಸುತ್ತ ನಡೆದಾನ. ಕರಡಿ ಕುಣಿತಕ್ಕಿಂತ ಕುಣಿತಕ್ಕಿಂತ ನರನ ಬುದ್ಧಿಯ ಕುಣಿತ ಮಿಗಿಲುವುದು ಕವಿ ಕಂಡು ನುಡಿದಾನ.
ಕುಣಿತಕ್ಕಿಂತ. ಮಿಗಿಲುವುದು ಕವಿ ಕಂಡು ನುಡಿದಾನ. Very good. ಈ ಕವಿಯವರು ಏನು ವಿಷಯ ಈ ಒಂದು ಕರಡಿ ಕುಣಿತದೊಳಗ ಏನು ಹೇಳಕ್ ಹೊಂಟಾರಪ್ಪ ಅಂತಂದ್ರ, ಜನರಿಗೆ, ಜನರು ದುಷ್ಟ ಬುದ್ಧಿಯವರು ಅದಾರ, ತಾಸಿಗೊಮ್ಮೆ ಬದಲಾಗ್ತಾರ, ನಿಮಿಷಕ್ಕೊಮ್ಮೆ ಬದಲಾಗ್ತಾರ. ಈ ಕರಡಿ ಕುಣಿತ ಅದು ಮೂಕ ಪ್ರಾಣಿ, ತನ್ನದೇ ಆದಂತ ಒಂದು, ಅದು ಏನು ಯಾರಿಗೂ ತೊಂದರೆ ಮಾಡೋದಿಲ್ಲ ಖರೆ. ಆದ್ರೆ ಈ ನರ ಅಂತಂದ್ರ ಯಾರಿಲ್ಲೇ? ಮನುಷ್ಯರು. ನರ ಅಂದ್ರೆ ಯಾರು? ಇದು ಇವ ನೋಡು ನರಗಳು.
ಈ ಬುಕ್ಕ ನಿಮಗೆ ಕೊಟ್ಟಿದ್ದಾರೆ, ಇದ್ರಾಗ ನೋಡ್ತೀನಿ ಹಿಂಗ.
ನರ ಅಂದ್ರೆ ಯಾರು? ಮನುಷ್ಯರು ದುಷ್ಟ ಬುದ್ಧಿಯವರಾಗ್ಯಾರ ಅಂತ ಕವಿಗಳು ಆಶಯ ಪಡ್ತಾರ. ಈಗ ನಾ ಓದ್ತೀನಿ, ಈಗ ನಾ ಹಾಡ್ತೀನಿ, ನೀವು ನೋಡ್ರಿ. ಎಲ್ಲಿ ತಪ್ತೀರಿ ಅನ್ನೋದು ನೀವು ನೋಡ್ಕೊಂತೀರಾ? ಮಾಡ್ತೀನಿ ನೋಡಿ ಓದಾಕ. ನೀವು ಎಲ್ಲೆಲ್ಲಿ ತಪ್ತೀರಿ ಅನ್ನೋದು ಏನ, ನೀವು ಎಲ್ಲೆಲ್ಲಿ ತಪ್ತೀರಿ ಅನ್ನೋದು ನೋಡ್ಕೊಂತೀರಾ? ಕೈ ಇಡ್ರಿ ಹಂಗಾರ, ಎಲ್ಲಾರು ಕೈ ಇಡ್ರಿ ಹಂಗಾರ. ಪದ್ಯ ಭಾಗ 5, ಕರಡಿ ಕುಣಿತ. ಕಬ್ಬಿನ ಕೈಗಡಗ ಕುನಿಗೋಲು ಕೂದಲು ಕಂಬಳಿ ಹೊದ್ದಾವ ಬಂದಾನ. ಗುನುಗುನು ಗುಟ್ಟೂತ ಕಡಗವ ಕುಟ್ಟೂತ ಕರಡಿಯಾಡಿಸುತ್ತ ಕರಡಿಯನ್ನಾಡಿಸುತ್ತ ನಿಂದಾನ. ಕೈ ಇಟ್ರಿ ಎಲ್ಲರೂ. ಯಾವ ಕಾಡಡವಿಯಲ್ಲಿ ಜೇನುಂಡು ಬೆಳೆದಿದ್ದ ಜಾಂಬವಂತನ ಹಿಡಿದು ತಂದಾನ. ಧನಿಯರ ಮನೆ ಮುಂದ ಕಾವಲು ಮಾಡನ್ನ ದನಿದಾನ ಕೊಡುವನು ಅಂದಾನ. ಎಲ್ಲರೂ ಕೈ ಇಟ್ಟಿರಿ?
ಹ್ಞೂನ್ರಿ.
ನೀವು ತಪ್ಪಿರ್ತಿರಲ್ಲ, ಎಲ್ಲೆಲ್ಲ ಶಬ್ದ ತಪ್ಪಿದ್ರಿ ನೋಡಿ, ಈಗ ತಿಳ್ಕೊರಿ ನೀವು ಯಾವ ಶಬ್ದ ಹೆಂಗ ಅಂತೀವಿ ಅನ್ನೋದು ತಿಳ್ಕೊರಿ. ಈಗ ಇದ್ರ ಮೇಲೆ ಪರೀಕ್ಷೆ, ಈಗ ಶಬ್ದ ಪರೀಕ್ಷೆ ಇಡ್ತೀನಿ ಸದಾ. ಹೌದು. ತ್ರೇತಾಯುಗದ ರಾಮನ್ನ, ದ್ವಾಪರದ ಕೃಷ್ಣನ್ನ, ಕಲಿಯುಗದ ಕಲ್ಕಿನ ಕಂಡಾನ. ಜಾಂಬೂ ನದಿ ದಂಡೆಯ ಜಂಬೂ ನೇರಳೆ ಹಣ್ಣು ಕೃತಯುಗದ ಕೊನೆಗೀವ ಉಂಡಾನ. ತರ್ಯವ ಅಂಜಿಕಿ ಗಿಂಜಿಕಿ ಕೊಂದಾನ. ರೋಮ ರೋಮಗಳಲ್ಲಿ ಭೀಮರಕ್ಷೆಯ ಬಲ ಕೊರಳಾಗ ಕಟ್ಟಿರಿ ಒಂದಾನ. ತನ್ನನ ತಾನನ ತಂದಾನ. ಮುದ್ದು ಕೂಸಿನ ಹಂಗ ಮುಸು ಮುಸು ಮಾಡುತ್ತ ಕುಣಿದಾನ ಕುಣಿತವನ ಚಂದಾನ. ಪಡೆದಾನ ಪಡೆದಾನ ಬಂದಾನ. ಕುಣಿಸುವವನ ಹೊಟ್ಟೆ ತಣ್ಣಗಾಗಲಿ ಎಂದು ಮುಗಿಲಿಗೆ ಕೈ ಮುಗಿದು ನಿಂದಾನ. ಕುಣಿದಾನ ಕುಣಿಶಾನ ಪ್ರಾಣದ ಈ ಪ್ರಾಣಿ ಹಿಂದನಾನ. ಕೈಡು. ಕರಡಿಯ ಹೆಸರಿಲಿ ಚರಿತಾರ್ಥ ನಡಿಶಾನ ಪರಮಾರ್ಥ ಎಂಬಂತೆ ಬಂದಾನ. ನೋಡಿ.
ಮತ್ತೆ ಈಚೆ ಕಡೆ ಏನ್ ಹೇಳ್ತೈತಿ ಮೂರನೇ ಸ್ಟಾಂಜ? ತ್ರೇತಾಯುಗದ ರಾಮಣ್ಣ, ದ್ವಾಪರದ ಕೃಷ್ಣಣ್ಣ, ಕಲಿಯುಗದ ಕಲ್ಕಿನ ಕಂಡಾನ, ಜಾಂಬೂ ನದಿ ದಂಡೆಯ ಜಂಬೂ ನೇರಳೆ ಹಣ್ಣು, ಕೃತಯುಗದ ಕೋನಿಗೀವ ಉಂಡಾನ. ಈ ಕರಡಿ ಎಲ್ಲಾ ತರದ ಎಲ್ಲಾ ಜನರನ್ನು ನೋಡ್ಯಾನ ಅಂತ ಹೇಳ್ತಾರ ಅವ್ರು ಕವಿಗಳು. ಕವಿಗಳ ಆಶಯ ಅಂತ ಹೇಳ್ತಾರೆ. ಇನ್ನ ಬಂದಾರೆ ಬರ್ಯವ್ವ, ಕಂದಾನ ತರ್ಯವ್ವ, ಅಂಜಿಕಿ ಗಿಂಜಿಕಿ ಕೊಂದಾನ ಅಂದ್ರೇನು? ಈಗ ಹಳ್ಳಿ ಒಳಗ ಮಕ್ಕಳು ಹೆದರ್ತಿರ್ತಾವಲ್ಲ, ಈ ಕರಡಿನ ತೋರಿಸಿ ಅವ್ರಿಗೆ ಅದು ಏನೋ ಒಂದು ಕೂದಲದ, ಕರಡಿ ಕೂದಲ ಏನೋ ಕಟ್ಟಿಸ್ತಾರ ಹಳ್ಳಿ ಒಳಗ, ಮಾಡ್ತಾರಲ್ಲ, ಮಾಡ್ತಾರ, ಅದನ್ನ ಮಾಡ್ತಾರ. ಒಂದು ರೋಮ ರೋಮಗಳಲ್ಲಿ ಭೀಮರಕ್ಷೆಯ ಬಲ, ಕೊರಳಾಗ ಕಟ್ಟಿರಿ ಒಂದಾನ. ಈಗ ಆಕ್ಚುಲಿ ಸರ್ಕಾರದವ್ರು ಏನು ರೂಲ್ ಮಾಡಿದಾರೆ ಅಂತಂದ್ರೆ, ಈ ಕಾಡು ಪ್ರಾಣಿಗಳನ್ನ ಹಿಡಿಯಾಕ ಒಂದು ಇದನ್ನ ಮಾಡ್ಯಾರ. ಹಿಂಗಾಗಿ ಹೆಚ್ಚಾನೆಚ್ಚು ಕರಡಿ, ಕೋಗಿಲೆ, ನವಿಲು ತೊಗೊಂಬರೋದಿಲ್ಲ ಈಗ ಊರಾಗೆಲ್ಲ. ಮೊದಲು ನಾವೆಲ್ಲ ಸಣ್ಣ ಇದ್ದಾಗ ತೊಗೊಂಬರ್ತಿದ್ರು, ನಂಗೆ ನೆನಪೈತಿ. ನೀವು ನೋಡಿರ ಕರಡಿನ? ಊರಾಗ ಬಂದಿದ್ದೇನ? ನಾವು ಸಣ್ಣ ಇದ್ದಾಗ ಬರ್ತಿತ್ತು, ಬರ್ತಿತ್ತು. ತೊಗೊಂಬರ್ತಿದ್ರು. ಇದ್ರ ಕೂದ್ಲ ಏನು ಸಣ್ಣ ಹುಡುಗರಿಗೆ ಕಟ್ಟಿಸಿ ಹಿಂಗೇನೋ ಮಾಡ್ತಿದ್ರು, ಹೌದಾ? ಈ ಏಳಿಗೆ ಇರ್ತೈತಿ. ಇವ್ರು ಏನು ಮಾಡ್ತಾರಂತಂತಂದ್ರೆ, ಈ ಥರ ಊರೂರು ಅಡ್ಡಾಡಿ ಇವ್ರಿಗೆ ಏನು ಇದು ಇರುದಿಲ್ಲ, ಕೆಲಸ ಇರುದಿಲ್ಲ ಇವ್ರಿಗೆ. ಕರಡಿ ಆಡ್ಸೋದ ಒಂದು ಕೆಲಸ. ಒಂದು ಮೊದಲಿಗಿಂದ ರೂಲ ಇದು ಅದು. ಇವರು ಕರಡಿ ಆಡಿಸಿದ ತಕ್ಷಣ ಊರಾನ ಹಳ್ಳಿ ಮಂದಿ ಜೋಳ ಗೋಧಿ ಕೊಡ್ತಾರ. ಅವ್ರಿಗೆ ಇವರು ಅದ್ರ ಕಿತ್ತು, ಕೂದ್ಲ ಕಿತ್ತು ಆ ಹುಡುಗರಿಗೆ ಕಟ್ತಾರ. ಇದು ಮೊದಲೇ ತಲತಲದಂತ ನಡೆದಂತ ಒಂದು ಇದು. ಈಗ ಇದ್ದಂಗಿಲ್ಲ ಅನ್ಸುತ್ತೆ ನನಗೆ. ಅವರೆಲ್ಲಾರು ಕಡಿಮೆ ಆಗ್ಯಾರ ಈಗ, ಅಲ್ಲ?
ಹಾಂ ರೀ.
ಕಡಿಮೆ ಆಗ್ಯಾರ ಈಗ. ಅವ್ರು ಏನ್ ಮಾಡ್ತಾರ? ಹರಸ್ತಾರ, ನಿಮ್ಗೆ ಹೊಟ್ಟೆ ತಣ್ಣಗಿರ್ಲವ್ವ ದೇವ್ರ, ನನಗೆ ಹೊಟ್ಟಿಗೆ ಹಾಕಂತೇಳಿ ಇದು ಮಾಡ್ತಾರ. ಇನ್ನು ಮನಬಲ್ಲ ಮಾನವ ಕುಣಿದಾನ ಕುಣಿಶಾನ ಮಾನವ, ಇಲ್ಲಿ ಬರ್ತೈತೆ ನೋಡಿ ಕವಿಗಳ ಆಶಯ. ಕವಿಗಳ ಆಶಯ ಇಲ್ಲಿ ಬರ್ತೈತಿ. ಮನಬಲ್ಲ ಮಾನವ ಕುಣಿದಾನ ಕುಣಿಶಾನ. ಮನುಷ್ಯ ಏನ್ ಮಾಡ್ತಾನ? ಇದು ಕರಡಿ ಬರೀ ಕುಣಿದು ಇನ್ನೊಬ್ಬರಿಗೆ ಮನರಂಜನೆ ಕೊಟ್ರ, ಮನುಷ್ಯ ಏನ್ ಮಾಡ್ತಾನ? ಮಂದಿಗೂ ಕುಣಿಸ್ತಾನ, ತಾನು ಕುಣಿತಾನ ಅಂತ ಕವಿಗಳು ಒಂದು ದುಃಖ ವ್ಯಕ್ತಪಡಿಸ್ತಾರ, ಹೌದಲ್ಲ? ದುಷ್ಟ ಜನ ಅದಾರಲ್ಲ ಈಗ, ಆ ಜನ. ಕರಡಿಯ ಹೆಸರಿಗೆ ಚರಿತಾರ್ಥ ನಡೆಸ್ಯಾನ, ಪರಮಾರ್ಥ ಎಂಬಂತೆ ಬಂದಾನ. ಈ ಮನುಷ್ಯ ಎಂದೆಂದು ಕವಲೆತ್ತು ಕೋಡಗ ತನಗಾಗಿ ಕುಣಿಸುತ್ತಾ ನಡೆದಾನ. ಕವಿಗಳ ಆಶಯ ಏನಾಗೈತಿ? ಮನುಷ್ಯ, ಈಗ ಕರಡಿ ಜನರಿಗೆ ಮನರಂಜನೆ ಕೊಡಾಕ ಕುಣಿತೈತಿ. ಆದ್ರೆ ಮನುಷ್ಯ ಜನರಿಗೆ ಮನರಂಜನೆ ಕೊಡಾಕ ಕುಣಿಸುದಿಲ್ಲ, ತನ್ನ ಆಸೆಯನ್ನು ಈಡೇರಿಸ್ಕೊಳಕ, ತನ್ನ ಒಂದು ಸ್ವಾರ್ಥಕ್ಕೋಸ್ಕರ ಜನರನ್ನ ಆಟ ಆಡಿಸ್ತಾರ ಅಂತೇಳಿ ಕವಿಗಳ ಒಂದು ಆಶಯ ಆಗೈತಿ, ಹೌದಾ? ಆದ್ರೆ ನೀವೇನ್ ಮಾಡ್ತೀರಿ ಹಂಗಾರೆ ಈಗ? ಇನ್ನೊಬ್ರಿಗೆ ಮೋಸ ಮಾಡ್ತೀರಾ?
ಇಲ್ರಿ.
ನಿಮ್ಮ ಸ್ವಾರ್ಥಕ್ಕೋಸ್ಕರ ಇನ್ನೊಬ್ರಿಗೆ ತೊಂದರೆ ಕೊಡ್ತೀರಾ?
ಇಲ್ರಿ.
ಕೊಡಬಾರ್ದಲ್ಲ? ಈ ಕರಡಿ ಪಾಠದಿಂದ ಏನ್ ಕಲ್ಕೊಂತೀರಿ ಹಂಗಾರೆ ನೀವು ಇವತ್ತ? ಇನ್ನೊಬ್ಬರಿಗೆ ತೊಂದರೆ ಕೊಡಬಾರ್ದು.
ಇನ್ನೊಬ್ರಿಗೆ ತೊಂದರೆ.
ನಮ್ಗೆ ಏನೇ ನುಕ್ಸಾನ್ ಆಗ್ಲಿ, ಮಳಮಳ ಮಾತು ಮಾಡೋದು, ಮಾತಾಡೋದು, ಯಾರ್ದಾರು ಸಂಬಂಧಿಕರ ಮನೆಗೆ ಹೋಗೋದು, ಮಳ್ಳ ಮಾತಾಡೋದು, ಏನ್ರ ಜೋಳ ಗೋಧಿ ಎತ್ಕೊಂಡ್ಬರೋದು, ರೊಕ್ಕ ಎತ್ಕೊಂಡ್ಬರೋದು, ಹದ ಇದ್ದಾಗ ಹೋಗುದು, ಅವ್ರ ಕಷ್ಟ ಇದ್ದಾಗ ಹೋಗಂಗಿಲ್ಲ. ಇದು ನಡ್ತಾರಲ್ಲ ಮನುಷ್ಯರು, ಮಾಡ್ತಾರಲ್ಲ, ನೀವು ಮಾಡಬೇಡ್ರಿ, ನೀವು ಯಾರೂ ಮಾಡಕ್ ಹೋಗ್ಬೇಡ್ರಿ. ಹಾರ್ಟ್ಲಿ ಹೆಲ್ಪ್ ಮಾಡ್ರಿ ಮಂದಿಗೆ, ಹೃದಯಪೂರ್ವಕವಾಗಿ ಹೆಲ್ಪ್ ಮಾಡ್ರಿ. ಯಾರ ತೊಂದರೆಲಿದ್ದಾಗ ಅವ್ರು ಕೊಡ್ಲಿ ಬಿಡ್ಲಿ, 1 ರೂಪಾಯಿನೂ ಕೊಡೋದು ಬೇಡ ಅವ್ರು. ನೀನು ಅದಕ್ಕೆ ಸಂಬಂಧಪಟ್ಟ ಒಂದು ನಿನ್ನೆ ವಿಡಿಯೋ ನೋಡಿದೆ ನಾನು.
ಆಟೋ ಡ್ರೈವರ, ಅದು ಹಿಂದಿ ಒಳಗೆ ತೋರಿಸ್ತೀನಿ. ಅದ್ರ ಅರ್ಥೇನು? ನಮ್ಮ ಸ್ವಾರ್ಥಕ್ಕಾಗಿ ಒಟ್ಟ ಇನ್ನೊಬ್ಬರಿಗೆ ತೊಂದರೆ ಕೊಡಬಾರ್ದು ಅಂತ ಕವಿಗಳ ಆಶೆ ಆಗೈತಿ, ದ ರಾ ಬೇಂದ್ರೆ ಅವರ ಆಶೆ ಆಗೈತಿ. ನೀವು ಏನ್ ಮಾಡ್ರಿ, ಒಟ್ಟ ನಮ್ಗೆ ಲಾಭ ಲುಕ್ಷಾನ ನಮ್ಗೆ ಕೊಡೋ ದೇವ್ರದನ. ಏನ್ರಿ? ನಮ್ಗೆ ಕೊಡೋ ದೇವ್ರದನ. ನಾ ಇವ್ಗೆ ಹೆಲ್ಪ್ ಮಾಡ್ಬೇಕು, ನಾ ಇವ್ರಿಗೆ ಹೆಲ್ಪ್ ಮಾಡ್ಬೇಕು. ಈಗ ಉದಾಹರಣೆಗೆ ಒಬ್ಬ ಅಜ್ಜದ ಓಣ್ಯಾಗ, ಏನದ, ಒಬ್ಬ ಅಜ್ಜದ, ಆಕಿ ಸಹಾಯ ಮಾಡಕ್ ಹೋಗುದು, ಆಕಿ ಮನ್ಯಾಗಿಂದ 100 ರೂಪಾಯಿ ತಗೊಂಡ್ಬರೋದು, ಹಂಗೆಲ್ಲ ಮಾಡಬಾರ್ದು. ಎಷ್ಟು ಮಂದಿ ಮೈನಸ್ ರೀ?
12 ಐತಿ.
ಆಯ್ತಾಯ್ತು, ಸುಮ್ಮೀರಿ. ಇನ್ನ ಈ ಕರಡಿ ಪಾಠದಿಂದ ತಿಳಿ. ಈಗ ಕರಡಿ ಕುಣಿತಕ್ಕಿಂತ ನರರ ಬುದ್ಧಿಯ ಕುಣಿತ ಮಿಗಿಲಿಯುವುದು ಕವಿ ಕಂಡು ನುಡಿದಾನ ಅಂತೇಳಿ. ಅಂದ್ರೆ ನರರ ಬುದ್ಧಿ ಅಂದ್ರೆ, ನರ ಅಂದ್ರೆ ಯಾರಿಲ್ಲಿ? ಮನುಷ್ಯರು. ಜಾಸ್ತಿ ಚತುರತೆ ಮಾಡ್ತಾರ. ಏನ್ರ ಒಂದು ಕಿಡ್ಡಿ ಇಟ್ಕೊಂಡನ ಇನ್ನೊಬ್ಬರಿಗೆ ತೊಂದರೆ ಕೊಡೋದು. ಏ, ಈಗ ಹೆಂಗ? ಈಗ ನಮ್ಮ ಮನೆಗೆ ಯಾರೊಬ್ಬರು ಸಂಬಂಧಿಕರು ಬರ್ತಾರಂತ ತಿಳ್ಕೊ, ಒಳ್ಳೆ ಮನಸ್ಸಿನಿಂದ ಬಂದಿರೋದೇ ಇಲ್ಲ ಅವರು. ಏನ್ರ ಒಂದು ಕೇಳಾಕ್ ಬಂದಿರ್ತಾರ ಅವ್ರು, ಹಂಗ ಬಂದಿರೋದಿಲ್ಲ, ಹೌದಾ? ಇಲ್ಲಿಕಂದ್ರೆ ಫೋನ್ ಹಚ್ಚುದು. ಇಲ್ಲಿ ಏನ್ ನಡ್ದೈತಿ? ಏನ್ ನಡ್ದೈತಿ ಇಲ್ಲಿ? ಏನ್ ನಡ್ದೈತಿ ಇಲ್ಲಿ? ಈಗ ಹೇಳೋದೈತಿ ಅದು ಪಾಠ. ಸಾಮ್ ಫೋನ್ ಹಚ್ಚುದು. ಆರಾಮದಿ ಐತಿ? ಹೆಂಗದಿ? ಏನ್ ಹಾಕಿವ ಹೊಲಕ್ಕ? ಜೋಳ ಹಾಕಿನಿ. ಏ, ಒಂದಿಷ್ಟು ಕೊಟ್ರೆ ಕೊಡೆವ. ಜೋಳ ಹಾಕಿದ್ದು ಕೇಳಿರ್ತಾನ ಅಲ್ಲಿ ಓಣ್ಯಾಗ ಯಾರ ಕಡೆಯಿಂದ ಕೇಳಿರ್ತಾನ. ಏ, ಅವ್ರ ಜೋಳ ಎತ್ತಿ ಒಟ್ಟ ಮಾತಾಡುದಿಲ್ಲ, ವರ್ಷಾನ್ಗಟ್ಲೆ ಎತ್ತಿ ಮಾತಾಡ್ಸಿರೋದೇ ಇಲ್ಲ. ಜೋಳ ಬಂದ ಅಂದ್ಕೊಳ್ಳಿ, ಎತ್ತಿ ಆರಾಮದಿ ಇಲ್ವೇ, ಹೆಂಗ್ ಹೆಂಗದಿ, ಜ್ವರ ಬಂದಿದ್ದು ಏನ್ ಬೇ, ನಾ ಬರ್ತಿದ್ನಲ್ ಬೇ ಕೇಳಿದ್ರೆ, ಹ್ಞೂ ಯಪ್ಪ, ಮೊನ್ನೆ ರಾಶಾಗ ಭಾಳ ತ್ರಾಸ ಅದ. ಏ, ಬರಬಾರ್ದನ್ ಬೇ, ಈಗರೇ ತಡಿ ಬರ್ತೀನಿ, ನನಗೊಂದು ಒಂದು ಅರ್ಧ ಚೀಲ ಜೋಳ ಕೊಡು. ಕೊನೆಗೆ ಪಾಯಿಂಟ್ ಇಟ್ನ ಬಿಟ್ನ. ಮಾಡ್ತಾರಲ್ಲ, ಹಾಗೆಲ್ಲ ಮಾಡಬಾರ್ದು. ಹಿಂಗೆ ಯಾರ್ದಾರ ಮನೆಗೆ ಹೋಗುದು, ಈ ಕಟ್ ಒಂದು ಯಾರ್ದಾರ ಒಂದು ನಾಲ್ಕೈದು ಫೋನ್ ಇರ್ತಾವೆ, ನೋಡಿ ಬಂದಿರ್ತಾನ, ನೋಡಿ ಬಂದಿರ್ತಾನ. ಅವಾಗ ಹೋಗುದು, ಏ ಮಾ, ಹೆಂಗದ ಇವು, ಎಷ್ಟು ಚಲೋ ಅದ ನಿನ್ನ ಫೋನ್, ಎಷ್ಟು ಕೊಂಡು ಬಿದ್ದಾವಲ್ಲ, ನಿನಗೇನು ಹೆಲ್ಪ್ ಮಾಡ್ಲೇನು ನಾನು, ನಿನಗೇನ್ರ ಊರಿಗೆ ಬಿಡ್ಲೇನ? ಹ್ಞೂ ಬಿಡು. ಒಂದು ಮಾಮ ಒಂದು ಫೋನ್ ಕೊಡೋದ್ರಾಗ ಒಂದು ಫೋನ್ ಕಿಸ್ಕೊಳಕ್ಕೆ ಅವ ಹೋಗಿರ್ತಾನ, ಮತ್ತು ಮ್ಯಾಲೆ ಹೆಲ್ಪ್ ಮಾಡೋದು ವಿಚಾರ ಮಾಡೋದು. ಇದು ನರರ ಬುದ್ಧಿ ಅಂತಾರೆ ಇದಕ್ಕೆ. ತಿಳಿತಾ? ಎಂದೂ ಮಾಡಬೇಡ್ರಿ. ಡಬಲ್ ಗೇಮ್ ಅಂತಾರೆ ಇದಕ್ಕೆ. ಡಬಲ್ ಗೇಮ್ ಎಟ್ಟ ಮಾಡಬೇಡ್ರಿ. ಎದುರಿನಿಂದ ಅವ್ರು ಕೊಟ್ರಷ್ಟು ತಗೋಬೇಕು. ತಗೋರಂದ್ರೆ ತಗೋಬೇಕು. ಅವ್ರು ಮನಸ್ಸಿನಾಗ ಒಂದು ಆಸೆ ಇಟ್ಕೊಂಡು, ಮಳ್ಮಳ ಮಾತು ಮಾತಾಡಿ ಅವ್ರ ಕಡೆಯಿಂದ ತೊಗೊಂಡು ಹಿಕ್ಕಟ್ ನಾಪತ್ತೆ ಆಗ್ಬಿಡುದು, ಫೋನ್ ಬಂದು ಇಟ್ಕೊಂಡ್ಬಿಡೋದು, ಬ್ಲ್ಯಾಕ್ ಇಟ್ಕೊಂಡ್ಬಿಡೋದು. ಇದನ್ನ ಎಂದೂ ಮಾಡಬಾರ್ದು. ಇದನ್ನ ದೇವ್ರನ್ನೂ ಮೆಚ್ಚಂಗಿಲ್ಲ. ಹಿಕ್ಕಟ್ಟ ಮನುಷ್ಯರ ದೃಷ್ಟಿಯೊಳಗೆ ನೀವೇನು ಹಾಕಿರಿ? ಕೀಳಾಕಿರಿ ನೀವು, ತುಂಬ ಕೀಳಾಕಿರಿ. ಅವ್ರು ಏನು ಅನ್ನೋದಿಲ್ಲ ನಿಮ್ಗೆ, ಹದ ಇತ್ತು ಬಂದ ಅಂತೀರಿ, ಮರ್ಯಾದೆ ಇಲ್ಲ ಅದು. ಹಂಗೆ ಅನ್ಸ್ಕೊಂಡ್ರೆ ಏನು ಹೇಳ್ರಿ? ಹಂಗೆ ಅನ್ಸ್ಕೊಂಡ್ರೆ ಮರ್ಯಾದೆ ಇಲ್ಲ.
ಹೌದಾ? ಏನ್ ಬೇಕಾದಿರ್ಲಿ ಅದು, ಅವರಾಗ್ಲಿ ಮುಂದೆ ಕೈ ಕೊಟ್ಟು. ಏಯ್, ಆಮೇಲೆ ನಂದೊಂದು ಓನ್ ಅನುಭವ ಹೇಳ್ತೀನಿ ನಾನು. ಯಾರಿಗಾರ ಸಹಾಯ ಮಾಡೋದಿದ್ರ ಅವ್ರ ಕೈ ಮುಚ್ಚಿ, ಈಗ ಉದಾಹರಣೆಗಾಗಿ ಒಂದು ಯಾರೋ ಒಂದು ಆಸ್ಪತ್ರೆಗೆ ಹೊಂಟ್ರಿ ಅಥವಾ ಏನೋ ಒಂದು ವ್ಯವಹಾರ ಮಾಡ್ಸೋಕೆ ಹೊಂಟಿರಿ, ಅವ್ರ ಕೈ ಮುಚ್ಚಿ ನಿಮ್ಗೆ 100 ರೂಪಾಯಿ ಕೊಡಲಿ, ಅದು ನಿಮ್ಗೆ ಏನಂತಾರೆ ಅದಕ್ಕೆ ಇದಾಕೈತದ, ನಿಮ್ಗೆ ಡೈಜೆಷನ್ ಆಕೈತದ. ಅಂದ್ರೇನು ನಿಮ್ಗೆ ಹಿಡಿಸುತ್ತದ. ನೀವು 100 ರೂಪಾಯಿ ಕೊಟ್ಟಾರ ಅಂತ ತಿಳ್ಕೊಂಡು, ಏ ನಮಗೆ ಅವರು ನೀವು ಇನ್ನೂ ನಮ್ಗೆ 1000 ರೂಪಾಯಿ ಕೊಡ್ರಿ, ನಾವು ಹಿಂಗೆ ಕೆಲಸ ಮಾಡ್ಸಕ್ಕೆ ಬಂದಿದ್ವಿ. ಉದಾಹರಣೆಗಾಗಿ ಒಂದು ಹೊಲ ಖರೀದಿ ಅಂತ ತಿಳ್ಕೊಳ್ಳೋಣ, ಹೊಲ ಖರೀದಿ ಅಂತ ತಿಳ್ಕೊಳ್ಳೋಣ. ಯಾರ್ದೋ ಹೊಲ ಇರ್ತೈತಿ, ಯಾರೋ ವ್ಯಾಪಾರ ಮಾಡಿಸ್ತಿರ್ತಾರ, ಕೈ ಮುಚ್ಚಿ ಏನಾರ ಒಂದು 5,000 10,000 ಕೊಟ್ಟರೆ ತಗೋಬೇಕು, ಹೌದಿನಲ್ಲ? 20,000 ಕೊಡ್ರಿ, 30,000 ಕೊಡ್ರಿ ಅಂತಂತಾರ. ಕೊಡ್ತೀವಿ, ಕೊಡ್ತಾರಿಲ್ಲ ಅನ್ನೋದಿಲ್ಲ. ಏನು ಹಾಕ್ತಾರ ಅವರು? ಶಾಪ ಹಾಕ್ತಾರ ಅವರು. ಅಷ್ಟು ದವಾಖಾನಿಗೆ ಇಡ್ಲೋಗಂತ ಬೈತಾರ. ಉಳಿತೈತೇನದು ನಮ್ಮ ಕಡೆ? ಯಾವ್ದಷ್ಟು 50,000 ರೂಪಾಯಿ ಇಸ್ಕೊಂಡು 1 ಲಕ್ಷ ರೂಪಾಯಿ ದವಾಖಾನಿಗೆ ಹಾಕೋದು ಚಲೋನೋ, ಅವ್ರು 5,000 ರೂಪಾಯಿ ಕೊಟ್ಟು ತೊಗೊಂಡು ಮನಿಗೆ ಬಳಸೋದು ಚಲೋನೋ?
5,000 ರೂಪಾಯಿ ತಗೊಂಡು.
ಹಾಂ, ಜನ ಆಶೀರ್ವಾದ ಮುಖ್ಯ ಜೀವನದಲ್ಲಿ. ಏನು ಹೇಳ್ರಿ? ಮನುಷ್ಯರ ಆಶೀರ್ವಾದ ಮುಖ್ಯ. ನೀವು ನಿಮ್ಮ ಒಂದು ವಿನಂತಿ ಮಾಡ್ಕೋತೀನಿ ಮಕ್ಕಳಲ್ಲಿ, ಇದೊಂದ ಅಂತಲ್ಲ, ಈಗ ನೀವು ಐದನೇ ತೆದಿರಿ, ಖಾಜಾಂದ ಒಟ್ಟ ಮುಗಿದಿಲ್ಲ, ಒಂದು ಒಟ್ಟ ಮುಗಿದಿಲ್ಲ. ಅವ್ನಿಗೆ ಏನು ಹೇಳ್ತಾರಂದ್ರು ಇದಿಲ್ಲ. ಯಾರ ಮನ್ಯಾಗ ಆಜು ಬಾಜು ಅಮ್ಮಾರ್ ಇರ್ತಾರ, ಸಹಾಯ ಮಾಡ್ರಿ ಅವ್ರಿಗೆ. ಹೆಲ್ಪ್ಲೆಸ್ ಇರ್ತಾರ, ಅವ್ರ ಗಾಡ್ಯಾಗ ಕರ್ಕೊಂಡು ಹೋಗುದು ಎಲ್ಲಾರ ಹೋಗಿ ಮುಂದೆ ಒಟ್ಟಕ್ಕೆ ಗಾಡಿ ಇತ್ತಂದ್ರೆ ಕರ್ಕೊಂಡು, ಅದಕ್ಕೆ ಮತ್ತೆ ಹಿಕ್ಕಟ್ರಿ 100 ರೂಪಾಯಿ ಕೊಡ್ಬೇ ಅಮ್ಮ, ಮನೆ ಹತ್ತಿಸ್ಕೊಂಡು ಹೋಗಿಲ್ಲ ಅಂತ ಇಸ್ಕೊಳ್ಳೋದು, ಒಂದು ಎರಡು ಪಟ್ಟು ಇಸ್ಕೊಳ್ಳೋದು, ಒಟ್ಟ ಮಾಡಕ್ಕೆ ಹೋಗ್ಬೇಡ್ರಿ, ಹೌದಾ? ದರ ಬೇಂದ್ರೆಯವರು ಅದನ್ನು ಹೇಳಿದರು, ನರರ ಬುದ್ಧಿಯ ಕುಣಿತ ಜಾಸ್ತಿ ಆಗೈತಿ ಕರಡಿ ಕುಣಿತಕ್ಕಿಂತ ಅಂತೇಳಿ ಕವಿಗಳು ಸಹಿತ ದುಃಖಭರಿತವಾಗಿ ಕರಡಿ ಮೇಲೆ ಹಾಕಿ ಹೇಳಾಕುಂತಾರ ಅವರು. ದಯವಿಟ್ಟು ನೀವೇನು ಮಾಡ್ರಿ ಅಂತಂದ್ರೆ ಒಳ್ಳೆ ಮಕ್ಕಳಾಗ್ರಿ, ಒಳ್ಳೆ ಮನುಷ್ಯರಾಗ್ರಿ, ಒಳ್ಳೆ ನಾಗರಿಕರಾಗ್ರಿ ಅನ್ನೋದೇ ಈ ಒಂದು ಪಾಠದ ಆಶಯ ಆಗೈತಿ. ಸಹಾಯ ಮಾಡ್ತೀರಿ ಎಲ್ಲರಿಗೂ? ಏನೂ ಆಸೆ ಪಡ್ಲಾರ್ದ ಸಹಾಯ ಮಾಡಬೇಕು. ಅವರಾಗ್ಲೇ ಕೊಟ್ಟರೆ ತಗೋಬೇಕು. ಯಾಕಂದ್ರೆ ನಮ್ಗೆ ಅನ್ನ ನೀರು ಕೊಡೋ ಯಾರು? ದೇವರು. ಮನುಷ್ಯರು ಕೊಟ್ಟರೆ ಏನಾಗುದಿಲ್ಲ. ಅದ್ರ ಪ್ರತಿಯಾಗಿ ಅವ್ರು ಏನಾರ ಕೊಟ್ಟರೆ ತಗೋರಿ. ಹಾ, ನೀವಾಗಲೇ ಆಸೆ ಪಟ್ಟು 100 ರೂಪಾಯಿ ಕೊಡಕ್ ಹೋದ್ರೆ 500 ಕೊಡೋ ಅನ್ನೋದು, 500 ಕೊಡಕ್ ಹೋದ್ರೆ 1000 ಕೊಡೋ ಅನ್ನೋದು, ಏ ಇವು ಯಾ ನಮೂನೆ ಇಂಜಿನಿಯಲ್ಲೋ. ಹಾಂ, ಆಯ್ತಾ. ಹಾಂ, ಈಗ ನೀ ನಮ್ಮ ಸಾಲಿ ಬಿಡು ಲೀಡ್ರ್, ನನ್ನ ನೆನಪಿದ್ದಿಲ್ಲ, ವಿಚಾರಣೆ ಮಾಡ್ಕೊಂಬನ್ನಿ ಹಿಡಿ.
ಟೀಚರ್, ನಾ ಮಾಡಿದ್ರಿ. ಹ್ಞೂನ್ರಿ. ಬಡ ಬಡ. ಏ ಚಪ್ಪಲ್ ಎದಗ್ಲ ಟೀಚರ್, ಚಪ್ಪಲ್ ಹಾಕೊಳ್ಳೋದು. ಎದಕ್ ಹೋಗಿರಪ್ಪ ಇಷ್ಟು ದಿವಸ? ಎದಕ್ ಸಾಲಿ ಬಿಟ್ಟಿದೆ? ಏನು? ಇಷ್ಟು ದಿವಸ ಸಾಲಿ ಎದಕ್ ಬಿಟ್ಟಿದೆ? ಮನ್ಯಾಗ ಯಾರು ಇಲ್ಲ. ಮನ್ಯಾಗ ಯಾರು ಇಲ್ಲ. ಜಾತ್ರೆಗೆ ಹೋಗಿದ್ ನೀನು? ಹೌದು. ಮತ್ತೆ ಎದಕ್ ಹೋಗಿ ಜಾತ್ರೆಗೆ?
ಪರೀಕ್ಷೆ ತಗೋತೀನಿ.
ನಮ್ಮ ಬಾ ಅಂದಿದ್ರು.
ನೀವು ಹೋದ್ರೆ ಇಷ್ಟ ಹಾಕಿದ್ದೇನೆ ಜಾತ್ರೆ. ನೀವು ಹೋಗ್ಲಿಕ್ಕಂದ್ರೆ ಹಾಕಿದ್ದಿಲ್ಲ ಅವ್ರಿಗೆ.
ಅದು ಬರ್ತಿತ್ತದ. ಅದು ನಮ್ಮ ಮನ್ಯಾಗ ಯಾರಿಲ್ಲ. ಮತ್ತೆ ಸೋಮವಾರ ಮಂಗಳವಾರ ಬೀಳ್ತಿದ್ಯಾ, ಅದು ಟ್ಯಾಮ್ ಆತು.
ಅಲ್ಲ, ನೀವು ಹೋಗ್ಲಿಕ್ಕಂದ್ರೆ ಜಾತ್ರೆ ಹಾಕಿತ್ತೇನೋ? ನೀವು ಹೋಗ್ಲಿಕ್ಕಂದ್ರೆ ಜಾತ್ರೆ ಹಾಕಿದಿಲ್ಲ ಅದು.
ಅಲ್ಲಿ ವ್ಯಾಪಾರ ಮಾಡಿಲ್ಲ.
ಅದಕ್ಕೆ ನೀವು ಹೋಗ್ಲಿಕ್ಕಂದ್ರೆ ಜಾತ್ರೆ ಹಾಕಿದಿಲ್ಲ ಅನ್ನೋದು. ಬಾಲಿ ಮುಗೀತನ? ಮತ್ತೆ ಎದಕ್ಕೆ ಹೋಗಿದ್ದೆ? ರಜೆ ಚೀಟಿ ಕೊಟ್ಟಿ? ಫೋನ್ ನಮ್ಮ ಟೀಚರ್ ಫೋನ್ ಕೇಳಿ.
ಆಯ್ತು.
ಟೀಚರ್ ಫೋನ್ ಕೇಳಿದ್ದಿ? ನಂಬರ್ ಇಲ್ಲ, ಇಸ್ಕೊಂಡು ಹೋಗಲ್ಲ. ಬಾ. ಕರ್ಕೊಂಡ್ ಹೋಗ್ಯಾರಂತ್ರಿ, ಅದ ಹೋಗ್ಯಾನಂತ್ರಿ. ನಿಮ್ ಫೋನ್ ನಂಬರ್ ಇಲ್ಲ ಅಂತ್ರಿ, ಆ ಸಲ ಫೋನ್ ಕೇಳಲ್ಲ ಅಂತೆ.
ಸೋಮವಾರ ಹೋಗಿ ಬರ್ತಿದ್ರಿ. ಅವತ್ತ ನಂಗೆ ನಿಂತ್ರ.
ನಗ್ ನಗ್ ನಿಲ್ಬೇಕದು.
ನೀವು
ನಗ್ ನಡೀದಿಲ್ಲ. ಏ ಅಲ್ಲೋ, ಹಂಗಲ್ಲ, ಅದು ನಗ್ನ ಇವ ಹೋಗ್ಲಿಕ್ಕೆ ನಡೀದಿಲ್ಲ.
ಮತ್ ಜಾತ್ರೆನೂ ಹೋಗ್ಲಿಕ್ಕೆ ಹಾಕಿದಿಲ್ರಿ.
ನಡೆಯಂಗಿಲ್ಲ. ಏ ಹೋಗಿ, ಏನ್ ಮಾತಾಡ್ತಿ ಮಾತಾಡೋ, ನಡಿ ನಡಿ ಕತ್ತೆ.
ಬುಕ್ಕದ ಕೇಸರಿ ಒಂದು.
ಅವಂದಂತ್ರು ಅವನ್ ದೊಡ್ಡ ಕೇಸ್ ಐತೆ ಒಂದು. ನಡಿ, ಪಕ್ಕ ಬರ್ರಿ, ನಡ್ರಿ ಈಗ. ಬಡ ಬಡ ಕತ್ತಿ ಅಂತಾರೋ ಇದೊಂದು ಗೊತ್ತಾಗುದಿಲ್ಲ. ಲಗ್ನ ಆತು, ಮುಹೂರ್ತ ಆತು, ಜಾತ್ರೆ ಆತು, ಸಾಲಿ ಯಾರು ಕಲಿಬೇಕು? ತಡಿ, ಫೋನ್ ನಂಬರ್ ಎದಕ್ಕೆ? ನಾಳೆ ಹೋಗಿಂದ್ರಿ, ಇವತ್ತು ರಜೆ ಚೀಟಿ ಬರ್ದಿಟ್ಟು ಹೋಗ್ಬೇಕಿಲ್ಲ. ಹಾ, ಅಟ್ ಒಟ್ಟು ಹೋಗ್ಬಿಡುದು ಹರಾವುರಿ. ಏನ ಹಾಕಿ ನೋಡ.